ಸೊ ಎಕ್ಸ್ಟ್ರೀಮ್ ಯುಕ್ರೇನಿಂದ ಇನ್ನೊಂದು ಕಡೆಗೆ ಡೆನ್ಮಾರ್ಕ್ಗೆ ಹೋದ್ರಿ.
ಡೆನ್ಮಾರ್ಕ್ ಅಂದರೆ ಡೆವಲಪ್ಮೆಂಟ್, ಡೆನ್ಮಾರ್ಕ್ ಅಂದರೆ ಸಂತೋಷ, ಡೆನ್ಮಾರ್ಕ್ ಅಂದರೆ ಶಾಂತಿ, ಡೆನ್ಮಾರ್ಕ್ ಅಂದರೆ ನೆಮ್ಮದಿ.
ಯಾಕೆ ವಿಶ್ವದ ಎರಡನೇ ಅತಿ ಸಂತೋಷದ ಹ್ಯಾಪಿ ಹ್ಯಾಪನಿಂಗ್ ಕಂಟ್ರಿ?
ಯಾಕೆಂದರೆ ಅದು ಜನರಿಗೋಸ್ಕರ ಮಾಡಿರೋ ದೇಶ. ಜನಕ್ಕೂ ಈ ನಾವೇನು ಓದ್ತೀವಲ್ಲ, by the people, for the people, to the people ಅಂತ, ಅದನ್ನು ನಿಜವಾಗ್ಲೂ ಅವರು ಅನುಕರಣೆ ಮಾಡಿ ಪ್ರತಿಯೊಬ್ಬ ಮನುಷ್ಯನಿಗೂ ಮರ್ಯಾದೆ ಕೊಟ್ಟು ಪ್ರತಿಯೊಬ್ಬನ್ನೂ ಆ ಮಟ್ಟದಲ್ಲಿ ಇಟ್ಟಿರುವಂತಹ ದೇಶ ಡೆನ್ಮಾರ್ಕ್ ದೇಶ. ಇವಾಗಷ್ಟೇ ನಾನು ಡೆನ್ಮಾರ್ಕ್ ಸೀರೀಸ್ ಕೂಡ ಶುರು ಮಾಡಿದ್ದೀನಿ, ಇವತ್ತಿಂದ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಶಿಪ್ಪಿನ ಮೂಲಕ ಡೆನ್ಮಾರ್ಕ್ಗೆ ಎಂಟ್ರಾಗಿದ್ದು ಭಾಳ ಅದು ಒಂದು ಅಮೋಘವಾದ ಅನುಭವ.
ಓ
ಡೆನ್ಮಾರ್ಕಲ್ಲಿ ನಮ್ಮ ಕನ್ನಡಿಗರಿದ್ದಾರೆ, ಅವ್ರ ಜೊತೆಗೆ ಬದುಕಿ ಅವ್ರ ಲೈಫ್ ಹೇಗಿದೆ, ಅವರ ಮೂಲಕ ಇಡೀ ದೇಶದ ಸಿಸ್ಟಮ್ಗಳು ಒಂದೊಂದು ಅಂದರೆ ಒಂದು ದೇಶವನ್ನು ವ್ಯವಸ್ಥಿತವಾಗಿ ಹೇಗೆ ಮಾಡಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಂಡು ನಾನು ಡೆನ್ಮಾರ್ಕಲ್ಲಿ.
ಹ್ಮ್ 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 ಹ್ಮ್
ಅಲ್ಟಿಮೇಟ್ ಉದ್ದೇಶ ಗ್ಲೋಬಲ್ ಕನ್ನಡಿಗಂದು ಇದೊಂಥರ ಟ್ರೈನಿಂಗ್ ಇದ್ದಂಗೆ ನನಗೆ. ನನಗೆ ಇಡೀ ದೇಶವನ್ನು, ಇಡೀ ಜಗತ್ತನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ನಾವೇನಾದ್ರು ನಮ್ಮ ರಾಜ್ಯಕ್ಕೆ, ನಮ್ಮ ಜನಗಳು ಒಳ್ಳೇದು ಮಾಡ್ಬೋದಾ ಅನ್ನೋದೇ ಉದ್ದೇಶ.
ಹ್ಮ್
ಸುಮ್ಮನೆ ಬ್ಲೈಂಡಾಗಿ ಏನೋ ಕಲ್ತ್ವಿ, ಅದು ಅಲ್ಲಿಗೆ ಮುಗಿಬಾರ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಒಂದು ನಾಲೆಡ್ಜ್ ಶೇರಿಂಗ್ ಆಗಬೇಕು ಮತ್ತು ಅದರ ಡೆವಲಪ್ಮೆಂಟ್ ನಾವು ಇಲ್ಲಿಗೂ ತರಬೇಕು.
ಹ್ಮ್.